ಎಲ್ಲಿದ್ರೆ ಅದು?
ಕೃಷ್ಣ
ಸರ್, ಕೃಷ್ಣ ಇಲ್ಲ ಸರ್, ನಮ್ಮ ರಾಯಚೂರು ತಾಲೂಕಿಗೆ ಬರ್ತದೆ
ಕೃಷ್ಣ
ಲ್ಯಾಂಡ್ ಎಕ್ವಿಸಿಷನ್ ಜೋರಲ್ಲಿ ಮಾಡ್ತಾರೆ.
ಸರ್.
ಶ್ರೀರಾಂಪುರ, ಕುರೋಖುರ್ದ ಆ ಕಡೆ
ಸುಮಾರು ಕೋರ್ಸ್ಗಟ್ಟಲೆ ದುಡ್ಡು ಸರ್,
ಕುರುಕುಲ.
ಕುರೋಖ
ಅದು ಯಾವ್ದು ಐಲ್ಯಾಂಡ್ ಹೇಳ್ತಾರ?
ದುಡ್ಡು ಬಳಕೆ ಮಾಡೋಕೆ ಆಗ್ತಿಲ್ಲ.
ಐಲ್ಯಾಂಡ್ ಹತ್ರ
ಐಲ್ಯಾಂಡ್ ಐಲ್ಯಾಂಡ್ ಸರ್, ಮೂರು ಬ್ರಿಡ್ಜ್ಗಳಾಗಬೇಕಾಗಿತ್ತು, ಫಂಡ್
ಐಲ್ಯಾಂಡ್.
ಅವರು ಜೋರಲ್ಲಿ ಒಂದು ಲ್ಯಾಂಡ್.
ಬಂದದ್ದು
ಐಲ್ಯಾಂಡ್ದಾಗ ಈಗ ಒಂದೇನೋ ಸಿ ಎಮ್ ಅವರು ಉದ್ಘಾಟನೆ, ಇನ್ನು ಎರಡೇನೋ ಒಂದು ಬಾಕಿ ಇದೆ,
ಒಂದೇ ಆಗಿದೆ.
ಇಲ್ಲ ಸರ್, ಅದು ಕಿತ್ತೋಯ್ತು ಸರ್, ಮಳೆ ಬಂದಾಗ ಫ್ಲಡ್ಡಿಗೆ ಕಿತ್ತೋಗಿ ಸರ್.
ಅಲ್ಲ, ಒಂದು ಕ್ಯಾನ್ಸಲ್ ಆಯ್ತು ಸರ್, ಒಂದು ಅಪೂರ್ಣ ಸರ್.
ಒಂದು ಆಗಿದೆ,
ಒಂದು ಒಂದು ಕಂಪ್ಲೀಟ್ ಆಗಿದೆ.
ಒಂದು ಆಗಿದೆ ಸರ್, ಒಂದು ಇಲಾಖೆಯಿಂದ ಕೈ ಬಿಟ್ಟಿದ್ದಾರೆ ಸರ್.
ಒಂದು ಕಂಪ್ಲೀಟ್ ಆಗಿ ನಾಳೆ ಸಿ ಎಮ್ ಅವರು ನಾಳೆ ಇಪ್ಪತ್ತ್ಮೂರಕ್ಕೆ
ಎರಡು ಮಾಡಿದ್ರು, ಅರ್ಧ ಅದು ಕಿತ್ತೋಗ್ಬಿಟ್ಟವು, ಫ್ಲಡ್ಡಿಗೆ ವ್ಯಾನಿಷ್ ಆಗಿಬಿಟ್ಟವು ಅವೆಲ್ಲ.
ಪಿಲ್ಲರ್ಗಳೆಲ್ಲ ಕೊಚ್ಕೊಂಡು ಹೋಗ್ತವೆ.
ನೀವು ನೋಡೋಣ, ನೀವು ಗ್ರಾಮೀಣ ಶಾಸಕರ ಚರ್ಚೆ ಮಾಡ್ತೀವಿ ಇವತ್ತು, ಅವರು ಅದ್ರ ಬಗ್ಗೆ ಏನು ಹೇಳ್ತಾರೆ ನೋಡಿ
ಭಾಳ ದಿವಸ, ಹತ್ತು ಹತ್ತು ಹದಿನೈದು ವರ್ಷ ಮೇಲೆ ಸರ್ ಅದು.
ಹಾಂ ಸರ್, ನಿಮ್ಮ ಡಿಪಾರ್ಟ್ಮೆಂಟಿಂದ ತೊಗೊಳ್ಳಿ ಸರ್. ನಿಮ್ಮ ಈ ಇಲಾಖೆ ಸರ್, ಸುಮಾರು ಮೂರು ಮೂರು ಸರ್ಕಾರಗಳು ಬದಲಾವಣೆ ಸರ್, ಬ್ರಿಡ್ಜ್ ಮಾತ್ರ ಮುಗಿಲಿ ಸರ್.
ಇಪ್ಪತ್ತು ವರ್ಷ ಮೇಲೆ ಸರ್. ಒಂದು ನಿಮಿಷ ದತ್ತು, ಒಂದು ನಿಮಿಷ ದತ್ತು ದತ್ತು ಒಂದು ನಿಮಿಷ ಸರ್. ಇದು ಒಂದು ಕಾಂಕ್ರೀಟ್ ಆಗಿ ಮಾಡು.
ಚರ್ಚೆ ಮಾಡ್ತೀವಿ. ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀವಿ ರೀ. ರಿಂಗ್ ರೋಡ್ ಬಗ್ಗೆ ನಿಮ್ಮ ಹೆಚ್ಚು ಬೆನಿಫಿಟ್ ತೊಗೊಂಡ್ರೆ ನೀವು ರಾಯಚೂರು ಅವರು ನ್ಯಾಷನಲ್ ಹೈವೇದಿಂದ ಹೈಯೆಸ್ಟು
ಎಲ್ಲಿ ಸರ್?
ಎಲ್ಲ ಕಡೆ ಕನೆಕ್ಟ್ ಆಗ್ತಾಯಿದೆ ನಿಮ್ಮದು
ಪಾಸಿಂಗ್ ಆಗ್ತಂತ ಬರ್ತದೆ ಸರ್, ಬಟ್ ರಿಂಗ್ ರೋಡ್ ನಮ್ಗೆ ಗೊತ್ತಿಲ್ಲ.
ಅಲ್ಲಿ ರಿಂಗ್ ರೋಡ್ particular N H connectivity ring road ಇಲ್ಲಲ್ಲ ಸರ್.
ರಿಂಗ್ ಅದೇ ರಿಂಗ್ ರೋಡೇ, ಅದೇ ರಿಂಗ್ ರೋಡೇ. ಈಗ ನಿಮ್ಮ ಅದನ್ನೇ ಮಾಡ್ತಿದ್ದಾರೋ. ಈಗ
ಹ್ಞೂ
ಎರಡು ಮೂರು ಕಡೆ ಈಗ ಪ್ರಪೋಸಲ್ ಇದೆ, ಒಂದು ಕಡೆ ಆಲ್ಮೋಸ್ಟ್ ಮಾಡಿದ್ದಾರೆ. ಇನ್ನೂ ಇವತ್ತು ಚರ್ಚೆ ಮಾಡ್ತೀವಿ ಇವತ್ತು ಮೀಟಿಂಗ್ನಲ್ಲಿ. ನನ್ನ ಲೆಕ್ಕಲೆ ಹೆಚ್ಚು ಬೆನಿಫಿಟ್ ಆಗಿದೆ ರಾಯಚೂರಿಗೆ.
ಅಲ್ಲ, ಎಲ್ಲಾ ಜಿಲ್ಲೆಗಳಲ್ಲೂ ಎರಡೆರಡು ರಿಂಗ್ ರೋಡ್ ಆಗ್ತಾ ಇದೆ. ನಮ್ಮ ಜಿಲ್ಲೆಗೆ ಒಂದು ರಿಂಗ್ ರೋಡ್ ಇಲ್ಲ ಸರ್.
ಇದೇ ರಿಂಗ್ ರೋಡ್ ಅಂದರೆ ಈಗ ಅದೇ ಈಗ ಯೂನಿವರ್ಸಿಟಿಯಿಂದ ಲೆಫ್ಟ್ ಸೈಡ್ ಇದು ಹೈದ್ರಾಬಾದ್ ರೋಡ್ ಕನೆಕ್ಟ್ ಆಗಿದ್ದು ಅದೇ ಒಂದು ಪಾರ್ಟ್ ಆಗಿದೆ ಮೂರರಲ್ಲಿ. ಇನ್ನೂ ಒಂದು ಶಕ್ತಿನಗರಿಂದ ಈ ಕಡೆ ಮಂತ್ರಾಲಯ ರೋಡ್ ಕನೆಕ್ಟ್ ಆಗಬೇಕು, ಬೆಳಗಾವಿನಿಂದ ಅಗೇನ್ ಮಂತ್ರಾಲಯ ರೋಡ್ ಕನೆಕ್ಟ್ ಆದರೆ ನಿಮ್ಮದು ಟೋಟಲಿ ರಿಂಗ್ ಇದೆ ರಿಂಗ್ ರೋಡು.
ಹೌದು ಸರ್, ಕಂಪ್ಲೀಟ್.
ಈಗಾಗಲೇ ಇದು ಪ್ರಪೋಸಲ್ ನಡೀತಾ ಇದೆ. ಶಾರ್ಟ್ಲಿ ಇದನ್ನು ಚರ್ಚೆ ಮಾಡಿ ಮಾಡ್ತೀವಿ, ನಮಗೂ ಮಾಡಬೇಕಾಗಿದೆ.
ಸರ್, ಎಷ್ಟು ಈ ವರ್ಷ ಅಪ್ಗ್ರೇಡೇಷನ್ ಎಷ್ಟು ತೊಗೊಂಡಿವಿ ಸರ್ ನಮ್ಮ ನಮ್ಮ ಜಿಲ್ಲೆಯಲ್ಲಿ ರೋಡ್ಸ್?
ಇಲ್ಲ ಅದನ್ನು ಡೀಟೇಲ್ ಆಗಿ ನನಗೆ ಗೊತ್ತಿಲ್ಲ, ಸಭೆಯಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮಳೆಗಾಲ ಇರೋದ್ರಿಂದ
ಏಳು ನಂಬರ್ ಮಾತ್ರ ಸಮಸ್ಯೆ ಇದೆ, ಆರುವರೆಗೆ ಏನು ಸಮಸ್ಯೆ ಇಲ್ಲ. ಸೊ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಹಳಿದಾರ ಮಾಡಿ ಒಂದು, ಇಲ್ಲ ಹೊಸಾದು ಮಾಡಿದಾರೆ ಹೊಸಾದು ಮಾಡಿ ಬೇಗ ಮುಗಿಸಿ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಡೆಲ್ಲಿಯಲ್ಲಿ ಮಿನಿಸ್ಟ್ರಿಗೆ, ಅವರು ಚೇರ್ಮನ್ ಯಾವ್ದೋ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಇದನ್ನಾರ ಮಾಡಿ, ಇಲ್ಲ ಅದನ್ನಾರ ಮಾಡಿ, ಯಾವ್ದು ಮಾಡ್ತೀರಿ ಮಾಡಿ, ಬೇಗ ಮಾಡಿ.
ಸರ್, ಇವಾಗ ಆರ್ ಅಶೋಕ್ ಅವರು ಕಾಂಗ್ರೆಸ್
ಭೇಟಿಯಾಗಿರ್ಬೋದು, ಈಗ ಭೇಟಿ ಆದರೆ ಭೇಟಿಯಾಗಿದ್ದಾರೆ. ಸೊ ಅದು ಮಾಡೋದು ಬಿಡೋದು ವರಿಷ್ಠರಿಗೆ ಸಂಬಂಧಪಟ್ಟ ವಿಚಾರ ಅದು.
ವಿಸ್ತರಣೆ ಆಗ್ತದೆ, ಪುನರ್ರಚನೆ ಆಗ್ತದೆ ಸರ್.
ಎರಡೂ ಗೊತ್ತಿಲ್ಲ. ನಾವೇ ನಾವು ಹತ್ರ ಪಾರ್ಟ್ ಅಷ್ಟೇ, ಮಂತ್ರಿಗಳು ನಾವು. ನಾವೇನು ಈಗ ನಾವ್ಯಾರು ತೆಗೆದು ನಾವ್ಯಾರಿಗೆ ಹಾಕೋದಿತ್ತೀರಿ, ನಮ್ಮ ನಾವು ಉಳಿಸ್ಕೊಂಡ್ರೆ ಸಾಕಾಗಿ ಅಂತ ನಾವು ಇದೀವಿ. ಇನ್ನು ನಾವ್ಯಾರು ತೆಗೆದು ನಾವ್ಯಾರು ಹಾಕೋರು?
ಯಾಕೆ ಸರ್ ನಿಮ್ಮ ಕುರ್ಚಿ ಇದಾಗ ಕಷ್ಟ ಆಗಿದೆಯಾ?
ಯಾಕೆ
ರಾಜಕೀಯ ಇದು ಹೇಳೋಕ್ಕಾಗಲ್ಲ, ಇದು ನೀ ನಿಂತ ನೀರಲ್ಲ, ಹಾಗಾದ್ರೆ ಮುಂದೆ ಹರಿತಾನೆ ಇರ್ತದೆ ಇದು.
ಹಾಂ.
ಹಂಗೆ ಹೋಗಿ ವಿಜಯವಾಡ ಮುಂದೆ ಯಾವ್ದು ಅರಬ್ಬಿ ಸಮುದ್ರ ಕೂಡ್ತೈತಿ ಕೃಷ್ಣ ನೀರು.
ಜಾಯ್ತು ಸರ್. ರೈಟ್.
ಹಂಗಂದ್ರೆ ಏನ್ ನಡೀತಾ ಇದೆ ಸರ್ ಮತ್ತೆ ಪಕ್ಷದ ಒಳಗಡೆ?
ಏನು ನಡೀತಾ ಸರ್ಕಾರ ಸರ್ಕಾರ ನಡೀತಾ ಇದೆ. ಸರ್ಕಾರದಲ್ಲಿ ಇವೆಲ್ಲ ಅಪ್ಸ್ ಆ್ಯಂಡ್ ಡೌನು ಡೈಲಿ ನಡೀತಾನೆ ಇರ್ತದೆ. ನಮ್ಮ ಸರ್ಕಾರದಾಗ ನಡೀತೈತೆ, ಹಿಂದೆ ಬಿ ಜೆ ಪಿ ಇದ್ದಾಗ ಮೂರುಗಳ ಮುಖ್ಯಮಂತ್ರಿ ಚೇಂಜ್ ಆಗಿದ್ದಾರೆ, ಹಲವಾರು ಬಾರಿ ಮಂತ್ರಿಮಂಡಲ ಚೇಂಜ್ ಆಗಿದೆ. ನಮ್ದಂಥದ್ದು ಇನ್ನೂ ಮಟ್ಟ ಎರಡು ವರ್ಷದಲ್ಲಿ ಯಾವುದೇ ಆಗಿಲ್ಲ, ಗಟ್ಟಿಯಾಗಿದೆ, ಒಂದು ಕೂಡ ಮುಂದುವರಿತಾ ಇದೆ.
ಅಂದ್ರೆ ಮುಂದೆ ಏನು ಚೇಂಜ್ ಆಗುತ್ತೆ ಅನ್ನೋವಂಥದ್ದು ಏನಾದ್ರು
ಹಾಗಾದ್ರೆ ರಾಜಕೀಯ ಆಗಲೇಬೇಕಲ್ಲ, ಏನು ಶಾಶ್ವತ ಆಗಿರ್ತಾರ?
ಸಿ ಎಂ ಬದಲಾವಣೆ ಆಗ್ತಾರಂತೆ.
ನಮ್ಮ ಸಿ ಎಂ ಬಗ್ಗೆ ಬದಲಾವಣೆ ಮಂತ್ರಿಮಂಡಲ ಭವಿಷ್ಯತ್ತಿನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ. ಡಿಮಾಂಡ್ ಇದೆ, ನಮಗೂ ಕೊಡಿ ಅಂತ ಭಾಳ ಮಂದಿ ಸೀನಿಯರ್ ಇದ್ದಾರೆ.
ಹ್ಞೂ
ನಾವು ಐದೈದು ಸಲ ಆರಿಸಿ ಬಂದಿದ್ದೀವಿ, ನಮಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿದ್ದಾರೆ, ಅದ್ರಲ್ಲಿ ಏನು ತಪ್ಪಿಲ್ಲ. ಭವಿಷ್ಯತ್ತಿನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ. ಮತ್ತು ಎಲ್ಲರಿಗೂ ಅವಕಾಶ, ಇನ್ನೂ ಬೇರೆಯವ್ರಿಗೆ ಅವಕಾಶ ಕೊಡಬೇಕಾಗ್ತದೆ.
ಅಂದ್ರೆ ಈಗಿರುವಂಥ ಹತ್ತು ಜನ ಸಚಿವರು ಬದಲಾವಣೆ ಆಗ್ತಾರೆ ಸರ್?
ಇಲ್ಲ, ಅದು ಗೊತ್ತಿಲ್ಲ. ಅದು ನಾ ಹೇಳಿ, ಭವಿಷ್ಯತ್ತಿನಲ್ಲಿ ಲೀಡರ್ಶಿಪ್ ಬೆಳೆಸಲಿಕ್ಕೆ ಬಿ ಜೆ ಪಿ ಅವ್ರು ಮಾಡ್ತಾರೆ ಈ ಸ್ಟ್ರಾಟಜಿ.
ಹಾಂ ಸರ್,
ಫಸ್ಟ್ ಟೈಮ್ ಬಂದವ್ರಿಗೆ ಮುಖ್ಯಮಂತ್ರಿ ಮಾಡಿದ್ರು ಅವರು, ನಿಮ್ಮ ರಾಯಚೂರು ಅಂತಂದು ಎಮ್ ಎಲ್ ಸಿ ಮಾಡಿದರು. ಹ್ಞೂ ಸೊ ಆ ಥರ ನಮ್ಮಲ್ಲಿ ಆಗ್ಬೇಕದು, ಆಗಬೇ ಆ ಮಾದರಿಲಿ ನಮ್ಮಲ್ಲಿ ಆಗಬೇಕು.
ಆಗ್ತಾ ಇದೆ ಅದೇ ಮಾದರಿ.
ಸರ್, ರಾಯಚೂರು ಶಾಸಕರು ಏನಾದರೂ ಒತ್ತಾಯ ಮಾಡಿದಾರೆ ಸರ್ ನಿಮಗೆ ಸಚಿವ ಸ್ಥಾನ ಕೊಡಿಸಿ ಅಂತೇಳಿ?
ರಾಯಚೂರ್ದಾಗ ಯಾರು ನಮ್ಮ ಶಾಸಕರು ಯಾರು ಇಲ್ಲ
ಅಲ್ಲ, ಜಿಲ್ಲೆ ಶಾಸಕರು ಸರ್.
ಇಲ್ಲ ನಮ್ಮಲ್ಲಿ ಅದ್ರ ಬಗ್ಗೆ ಯಾವಾಗ ಚರ್ಚೆ ಆಗಿಲ್ಲ. ಅದು ಯಾವಾಗ ಚರ್ಚೆ
ಹ್ಞೂ ಎಮ್ ಎಲ್ ಸಿಗಳಿಗೆ ಸಚಿವ ಸ್ಥಾನ ಕೊಡಬೇಕು ಅನ್ನುವಂಥ ಚರ್ಚೆ ನಡೆದಿದೆಯಲ್ಲ ಸರ್, ಅದು ನಿಜನಾ?
ಎಮ್ ಎಲ್ ಸಿರೇ
ಎಮ್ ಎಲ್ ಸಿಗಳಿಗೆ ಸರ್ ಮಿನಿಸ್ಟರ್ ಮಾಡ್ಲಿಕ್ಕೆ ಚಿಂತನೆ ನಡೆದಿದೆ
ನೋಡಿ, ಅದೆಲ್ಲ ಪಾರ್ಟಿ ವಿಚಾರ ಅದ, ನಾವು ಅದನ್ನ ಹೇಳಲಿಕ್ಕೆ ಆಗೋಲ್ಲ, ನಾವು ಸಮರ್ಥರಿಲ್ಲ ಅದಕ್ಕೆ.
ಅಲ್ಲ? ತಾವು ಪಕ್ಷದ ಒಬ್ಬರು ಹಿರಿಯ ಸಚಿವರು.
ಇರ್ಬೋದು ಇರ್ಬೋದು ಎಲ್ಲನೂ ನಾವು ಹೇಳಲಿಕ್ಕೆ ಆಗೋಲ್ಲ. ನಾವು ಡೆವಲಪ್ಮೆಂಟು ಆಗೋದು ಮಾತ್ರ ಹೇಳಲಿಕ್ಕೆ ಆಗದೆ, ಅದು ವರಿಷ್ಠ ಮಟ್ಟದಲ್ಲಿರುವಂಥ ವಿಚಾರ. ಎಲ್ಲ ಕಡೆ ಎಲ್ಲನೂ ನಾವು ಉತ್ತರ ಕೊಡಲಿಕ್ಕೆ ಕಷ್ಟ.
ಸರ್, ಮೊನ್ನೆ ದೆಹಲಿಗೆ ಹೋದಾಗ ಏನು ಚರ್ಚೆ ಆಯ್ತು ಸರ್ ಮೀಟಿಂಗ್?
ಮೀಟಿಂಗಲ್ಲಿ ನಾವು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಚರ್ಚೆಗೆ ಹೋಗಿದ್ದೀವಿ ರೀ. ಗಡ್ಕರಿ ಅವ್ರಿಗೆ ಭೇಟಿಯಾಗಿದ್ದೀವಿ ನಾವು. ನಮ್ಮ ಪಿ ಡಬ್ಲ್ಯೂ ಡಿ ಬೇರೆ ಬೇರೆ ಕೆಲಸಕ್ಕೆ ಹೋಗಿದ್ದು ಹೊರತಾಗಿ ನಾವು ಪಾರ್ಟಿಗೆ ಮೀಟಿಂಗ್ನಲ್ಲಿ ನಾವ್ಯಾರು ಭಾಗಿಯಾಗಿರಲಿಲ್ಲ.
ಸರ್, ನಿಮ್ಮ ಶಾಸಕ ಶಿವಗಂಗಾ
ವಾಪಸ್ ತೊಗೊಂಡಿದ್ವಿ ಅವ್ರನ್ನ.
ಎಷ್ಟು ಜನರು ತೊಗೊಂಡ್ರಿ ಸರ್?
ತರ್ಟಿ ಕಿಲೋಮೀಟ್ರಿಗೆ ಒಬ್ಬರು ನೇಮಿಸ್ಕೊಂಡಿದ್ವಿ. ತರ್ಟಿ ಕಿಲೋಮೀಟ್ರಿಗೆ
ಎಂಟೈರ್ ಸ್ಟೇಟ್
ಒಂದು ಮೂವತ್ತು ಕಿಲೋಮೀಟ್ರಿಗೆ ಒಬ್ಬರು, ಒಟ್ಟು ಹದಿನೈದು ನೂರು ಫಿಫ್ಟೀನ್ ಹಂಡ್ರೆಡ್ ಜನ ನೇಮಿಸ್ಕೊಂಡಿದ್ವಿ.
ಅದೇ ಅಂದರೆ ಹದಿನೈದು
ಸರ್, ಈಗ ಬಹುತೇಕ ಕಡೆ ಗ್ರಾಮೀಣ ಭಾಗದಲ್ಲಿ ಹಳ್ಳಗಳು ಎಲ್ಲ ಡೌನ್ ಇದರಲ್ಲಿ ಇರೋಂಥವು ಇದಾವೆ ಸರ್.
ಡಿಪ್ ಡಿಪ್ ಅದಾವ್ರೆ ಎಲ್ಲ ಕೆಳಗೆ.
ದಿಪ್ಪು ಇರ್ತದೆ, ಅದರಲ್ಲಿ ಕೂಡ ಭಾಳಷ್ಟು ಡ್ಯಾಮೇಜ್ ಆಗಿದಾವೆ ಸರ್. ಈ ಮಳೆ ಬಂದಾಗ ಪ್ರತಿಯೊಂದು ಕೂಡ ಮುಳುಗುತ್ತೆ, ಜನ ಅದರಲ್ಲಿ ಕೆಲವು ಸಲ ಸತ್ತೋಗುವಂಥ ಪರಿಸ್ಥಿತಿನೂ ಕೂಡ ಇದೆ.
ಒಂದು ವಾರ ಆರು ಗಂಟೆ ಎಲ್ಲ ಬಂದಾಗ್ತಾರೆ ಬಂದ ಕೆಲವು ಇದೇ ನಾವು ಯಾವುದೋ ಒಂದು ಇವ್ರು ತೋರಿಸಿದ್ರು ಫಸ್ಟ್ ಮಾಡ್ತಾಯಿದ್ವಿ.
ಹೌದು.
ಒಂದು ಮಾನ್ವಿ ಕಾನ್ಸ್ಟಿಟ್ಯೂನ್ಸಿ ಒಂದು ಯಾವುದೇ ತೋರಿಸಿದ್ರು ಮಾಡ್ತಾಯಿದ್ವಿ. ಸೊ ಅದು ನೀವು ಹೇಳ್ದಂಗೆ ಯಾವ ಭಾಳ ಹಿಂದೆ ಮಾಡಿದ್ರು
ಅಲ್ಲ, ಆ ಥರ ಅಲ್ಲ, ಜಿಲ್ಲೆಯಲ್ಲಿ ತುಂಬ ಇದಾವೆ ಸರ್. ನೀವು ಸಾಧ್ಯ ಆದರೆ ಮೀಟಿಂಗಲ್ಲಿ ಅದ್ರ ಬಗ್ಗೆ ಮಾಹಿತಿ ತಗೊಂಡ್ರೆ ಭಾಳ ಅನುಕೂಲ ಆಗುತ್ತೆ ಸರ್.
ಅದೇ ಮಾಹಿತಿ ತೊಗೋತೀವಿ. ಶಾಸಕರ ಕಡೆ ಇವತ್ತು ಮಾಹಿತಿ ತೊಗೊಳ್ತೀವಿ. ಈ ಸಾರಿ ಕೆಲವು ಬ್ರಿಡ್ಜನ್ನು ರಾಯಚೂರು ಕೂಡ ಕೊಡ್ತೀವಿ. ಅದ್ರಲ್ಲಿ ಯಾವುದು ಅತ್ಯಂತ ಅವಶ್ಯಕತೆ ಇದೆ ಅಲ್ಲ, ಅವನು ತೊಗೊಳಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಆಂಧ್ರ
ಇದಾಯ್ತು ಸುದ್ದಿ, ಅದು ಮೂರು ದಿವಸ ಹಿಂದಿನ ಸುದ್ದಿ.
ಅಲ್ಲ, ಬಟ್ ನೀವು ನೀವು
ಈಗ ಅವ್ರು ನಮ್ಮ ಪಕ್ಷದಾಗಿಲ್ಲ, ಇನ್ನ ಪಕ್ಷದವ್ರು ಅವ್ರು ಹೇಳಿ.
ಅಲ್ಲ, ನಿಮ್ಮ ಪಕ್ಷದ ನಾಡಿ ಮಿಡಿತ ಎಲ್ಲವೂ ಗೊತ್ತಂತಲ್ಲ ಸರ್.
ಇನ್ನು ನಮ್ಮ ಪಕ್ಷದವ್ರು ಯಾರು ಹೇಳಿದರೆ ಮಾತು ಬೇರೆ, ನಮ್ಮ ಪಕ್ಷದವರು ಯಾರು ಹೇಳಿದ್ರೆ ಅದ್ರ ಬಗ್ಗೆ ನಾವು ಏನಾರ ಹೇಳ್ಬೋದಿತ್ತು. ಈಗ ಬೇರೆ ಪಕ್ಷದವರು ನೀವು ಚೇಂಜ್ ಆಗ್ತಾರೆ, ನಾವು ಚೇಂಜ್ ಆಗ್ತಾರೆ, ಅದನ್ನ ಹೆಂಗೆ ನಾವು ಸ್ವೀಕಾರ ಮಾಡ್ಬೇಕ್ರಿ?
ಅದು ಪ್ರಶ್ನೆ ಉದ್ಭವಿಸೋದಿಲ್ಲ. ಅವ್ರು ಹೇಳಿರ್ಬೋದು, ಅವ್ರ ವಿಚಾರ ಅವ್ರು ತಿಳಿದು ಹೇಳಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೂ ನಮ್ಮ ಪಕ್ಷಕ್ಕೆ ಸಂಬಂಧಪಟ್ಟ ವಿಚಾರ
ಸರ್, ಈಗ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟ.
ಇದ್ದಾರೆ. ಸೊ ಮತ್ತೊಂದು ಮರು ಸಮೀಕ್ಷೆ ಮಾಡ್ತಾರೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದರೆ.
ಈಗ ಸರ್, ಕೇಂದ್ರ ಸರ್ಕಾರ ಕೂಡ ಅದನ್ನ ಘೋಷಣೆ ಮಾಡಿದಾಗ ಇಡೀ ದೇಶದ್ದು ಮಾಡ್ತಾರೆ
ಅದು ಬೇರೆ, ಅದು ಓನ್ಲಿ ಜಾತಿ, ನಮ್ಮದು ಎಜುಕೇಷನು ಮತ್ತು ಸೋಶಿಯೋ ಎಕನಾಮಿಕ್ ಅಂತ ಇದೆಯಾ.
ಜನಗಣತಿ ಅವ್ರದ್ದು ಸಾಮಾಜಿಕ ನ್ಯಾಯ.
ಇದರಲ್ಲಿ ನಮ್ಮಲ್ಲಿ ಜಾತಿ ಅದರಲ್ಲಿ ಒಂದು ಪಾರ್ಟ್ ಅಷ್ಟೇ ಇರೋದು. ಐವತ್ತೆರಡು ಮಾನದಂಡದಲ್ಲಿ ನಮ್ಮ ಜಾತಿ ಸಮೀಕ್ಷೆ ಅಲ್ಲ, ಅವ್ರ ಸ್ಥಿತಿಗತಿ ಮಾಡಲಿಕ್ಕೆ ನಾವು ಇದನ್ನು ಸರ್ವೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಅದೊಂದು ಕಾಲಮ್ ಇದೆ, ಎಲ್ಲರೂ ಜಾತಿ ಗಣತಿ ಜಾತಿ ಗಣತಿ ಜಾತಿಗೆ ಜನಗಣತಿ ಅಲ್ಲ ಅದು. ಕೇಂದ್ರ ಸರ್ಕಾರ ಮಾಡೋದು ಪ್ಯೂರ್ಲಿ ಜಾತಿ ಗಣತಿ. ಈ ಮಾನದಂಡ ಬೇರೆ ಮಾಡೋಲ್ಲ. ಅವರ ಆರ್ಥಿಕ ಸ್ಥಿತಿಗತಿ, ಎಜುಕೇಷನ್ನು, ನೌಕರಿ, ಆದಾಯ, ಭೂಮಿ ಎಷ್ಟು, ಇದನ್ನು ಮಾಡೋಲ್ಲ ಅವರು. ಪ್ಯೂರ್ಲಿ ಕಾಸ್ಟ್ ಅದು. ಸೊ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಯಾಕೆ ನಮಗೂ ರಾಜ್ಯದಲ್ಲಿ ಕೂಡ ಒಂದು ಅಂಕಿ ಅಂಶ ನಮ್ಮ ಕಡೆ ಇಲ್ಲ. ಯಾವುದೇ ಸೋಷಿಯಲ್ ಆ್ಯಕ್ಟಿವಿಟೀಸು ಕಾರ್ಯಕ್ರಮ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕಾದ್ರೆ ಈ ಸೆಕ್ಷನ್ನವರು ಈ ಥರ ವೀಕ್ ಇದ್ದಾರೆ, ಈ ಸೆಕ್ಷನ್ನವ್ರು ಹಿಂಗಿದ್ದಾರೆ, ಇವ್ರಿಗೆ ಇದು ಅವಶ್ಯಕತೆ ಅಂತ ಯಾವಾಗ ಗೊತ್ತಾಗೋದಂದರೆ ಈ ಮಾಹಿತಿ ಬಂದ ಮೇಲೆ. ಅದಕ್ಕೆ ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮ್ಮದು ನಮ್ಮದು ಸಪ್ರೇಟಾಗಿ ನಾವು ಮಾಡ್ತೀವಿ.
ತಿರಸ್ಕಾರ ಯಾಕಾಯ್ತು ಸರ್?
ತಿರಸ್ಕಾರ ಆಗಲಿಕ್ಕೆ ಎರಡು ಮೂರು ರೀಸನ್ ಇದೆ.
ಹತ್ತು ವರ್ಷ ಟೆನ್ ಇಯರ್ಸ್,
ಒಂದನೇದು, ಎಲ್ಲ ಸಮುದಾಯದವರು ನಾ ಹೆಚ್ಚದಿ ನಾವು ಒಬ್ಬರು ಕೂಡ ಹೇಳ್ದಿಲ್ಲ. ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ಪರ್ಸೆಂಟ್ ಮಂದಿ ನಮ್ಮನ್ನ ಕಡಿಮೆ ತೋರಿಸ್ತಾರೆ ಅನ್ನೋದು ಆರೋಪ ಎಲ್ಲರದು, including S C, S T, O B C, ಬರೀ ಪ್ರಬಲ ಜಾತಿಯವರಷ್ಟೇ ದೂರಿಲ್ಲ ರೀ. ನಮ್ಮವ್ರ ಹತ್ರ ಇನ್ಕ್ಲೂಡ್ ಇರೋದ್ರಿಂದ ಸರ್ಕಾರಕ್ಕೆ ಅನಿವಾರ್ಯ ಆಯಿತು.
ಹತ್ತು ವರ್ಷ
ಎರಡನೇದು, ಹತ್ತು ವರ್ಷ ನಂತರ ಅದು ವ್ಯಾಲಿಡಿಟಿ ಇಲ್ಲ ಅದಕ್ಕೆ. ಆಫ್ಟರ್ ಟೆನ್ ಇಯರ್ಸ್ ಒಂದು ಯಾವುದೇ ಜನಗಣತಿಗೆ ಮಾನ್ಯತೆ ಇಲ್ಲದ್ರಿಂದ ನಾಳೆ ಕೋರ್ಟಾಗೂ ಸ್ಟ್ಯಾಂಡ್ ಆಗಲಿಕ್ಕಿಲ್ಲ ಅಂತ ಒಂದು, ಮತ್ತು ಎಲ್ಲ ಸಮುದಾಯ ವಿರೋಧ ಮಾಡೋದ್ರಿಂದ, ಮುಖ್ಯ ಅಂದರೆ ಎಲ್ಲ ಸಮುದಾಯ ವಿರೋಧ ಮಾಡೋದ್ರಿಂದ ನಾವು ಅದನ್ನು
ಅಲ್ಲ, ಹತ್ತು ವರ್ಷ ವ್ಯಾಲಿಡಿಟಿ ಇಲ್ಲ ಅಂದ್ರೆ ಅದು ವರದಿಯನ್ನ ಬಹಿರಂಗಪಡಿಸೋದು ಯಾಕೆ ಬಂತು? ಜನರ ಅಭಿಪ್ರಾಯ ಬಿಟ್ಟಿರೋದು ಯಾಕೆ? ಸರ್ಕಾರ ಎಲ್ಲೋ ಒಂದ್ ಕಡೆ ಮೋಸ ಮಾಡ್ತಾ ಇದೆ ಜನರಿಗೆ ಅನ್ನುವಂಥದ್ದು ಬಿಜೆಪಿಯವರ ಆರೋಪ.
ಇಲ್ಲ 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 ಅಲ್ಲ, ಯಾವಾಗ ಅಂತಿಮ ತೀರ್ಮಾನ ತೆಗೆದುಕೊಳ್ಳೋದಾಗ ಕಾನೂನು ಸ ಶುರು ಆಗೋದಿಲ್ಲ. ಆವಾಗ ನಾವು ಇಲ್ಲಿವರೆಗೆ ಬರೀ ಅದನ್ನು ರಿಸೀವ್ ಮಾಡಿದ್ದೀವಿ. ಮೂರ್ನಾಲ್ಕು ಈ ಥರಲ್ಲಿ ಬಂತು, ಯಾವುದೋ ಅಂತಿಮ ತೀರ್ಮಾನ ಮಾಡಲಿಕ್ಕೆ ಆಗಿಲ್ಲ. ಕೊನೆಗೆ ಮಾಡಲೇಬೇಕಂದಾಗ ಅಲ್ಲಿ ಎ ಜಿ ಅವ್ರು ಬಂದಿದ್ದರು, ಗೌರ್ಮೆಂಟು ಕಾನೂನು ತಜ್ಞರು ಬಂದಿದ್ದರು.
ಆಲೂಗಡ್ಡೆ
ಸೊ ಅವ್ರು ಬಂದಾಗ ಇದನ್ನು ನಾವು ಈ ಥರ ಮಾಡ್ತಾಯಿದ್ವಿ ಅಂದಾಗ ಅವ್ರು ಹೇಳಿದ್ರು ಇದು ಮಾಡಲಿಕ್ಕೆ ಆಗೋದಿಲ್ಲ, ಯಾವಾಗ ಅಂತಿಮ ತೀರ್ಮಾನ ಮಾಡಲಿಕ್ಕೆ ಹೊರಟಿದ್ದೀವಿ ಆ ಸಂದರ್ಭದಲ್ಲಿ ಅದು ಬಂತು. ಪ್ಲಸ್ ಬೇರೆ ಬೇರೆ ಸಮುದಾಯಗಳ ವಿರೋಧದಿಂದ ಅದನ್ನು ತಿರಸ್ಕಾರ ಮಾಡಿದ್ವಿ.
ಸರ್. ಯಾಕಂದ್ರೆ ಜನರು ನೂರಾರು ಕೋಟಿ ರೂಪಾಯಿ ವ್ಯರ್ಥ ಅಲ್ಲ ಸರ್. ಯಾಕಂದ್ರೆ ವೆಲ್ ಪ್ಲಾನ್ ಮಾಡಿ ಮಾಡಲಿಲ್ವಾ ಅಂತನಾ ಏನು ಸರ್ ಅದು? ಯಾಕಂದ್ರೆ ಈಗ ಮಾಡಿದಾಗ ಮತ್ತೆ ಇದಕ್ಕೂ ವಿರೋಧ ಬಂದರೆ ಮತ್ತೆ ಆಗೇನು ಜನರ ದುಡ್ಡೇ ವೇಸ್ಟ್ ಆಗುತ್ತಲ್ಲ ಜನರ ಗಣತಿ ಮಾಡೋ ಲೆಕ್ಕದಲ್ಲಿ.
ನೋಡಿ, ಹಂಗೆ ನೋಡ್ರೆ ಕೋವಿಡ್ದಾಗ ಎಷ್ಟು ಲಾಸ್ ಆಯಿತು.
ಅಲ್ಲ, ಈ ಕೋವಿಡ್ ಅದು ಒಂದು ಅನಿರೀಕ್ಷಿತ.
ಅಲ್ಲಲ್ಲ, ಅದೇ ಅದೇ ನೀವು ಹೇಳ್ರಲ್ಲ, ಕೋವಿಡ್ದಾಗ ಸಾ ಎರಡು ಸಾವಿರ ಮೂರು ಸಾವಿರ ಕೋಟಿ ಹೋಯ್ತು, ಅದನ್ನು ಯಾರೂ ಮಾತಾಡೋದಿಲ್ಲ. ಬಿ ಜೆ ಪಿ ಸರ್ಕಾರದಲ್ಲಿ ಅನಾವಶ್ಯಕ ಎಷ್ಟೋ ಮಾಡಿದರು. ಓಕೆ, ಇದು ಯಾರಿಗೋಸ್ಕರ ಮಾಡ್ತಾಯಿದ್ರು? ಇದು ಈಗ ಯಾರೋ ರಾಜ್ಯದ ಜನರಿಗೋಸ್ಕರ ಮಾಡ್ತಾಯಿದ್ದೀವಿ, ಇಲ್ಲಿ ದುಡ್ಡಿನ ಪ್ರಶ್ನೆ ಬರೋದಿಲ್ಲ. ಯಾಕಂದರೆ ಅವ್ರನಿಗೆ ನೀವು ಅಸಮಾಧಾನ ಮಾಡಿ ಜಾರಿ ಮಾಡಿದ್ರೆ ಏನೂ ಅರ್ಥ ಇಲ್ಲ. ಅವರು ಸಮಾಧಾನ ಪಡಿಸ್ಲಿಕ್ಕೆ ಅವ್ರ ದುಡ್ಡೇನೇ ಅದ, ಅವ್ರಿಗೋಸ್ಕರ ಖರ್ಚು ಮಾಡ್ತಾಯಿದ್ವಿ. ನೀವು ಹೇಳ್ದಂಗೆ ಅಸಮಾಧಾನಗೊಂಡಿದ್ದಾರೆ ಎಲ್ಲರೂ. ಮತ್ತು ಸಮಾಧಾನ ಮಾಡಲಿಕ್ಕೆ ಇನ್ನೊಂದು ಅನಿವಾರ್ಯ. ಬಹುಶಃ ಎರಡು ನೂರು ಕೋಟಿ ಖರ್ಚು ಮಾಡಿರ್ಬೋದು, ಈ ಸಲ ಮುನ್ನೂರು ಕೋಟಿ ಆಗ್ಬೋದು, ತ್ರೀ ಹಂಡ್ರೆಡ್ ಕ್ರೋರ ಆದರೂ ಆಗ್ಬೋದು, ಅಷ್ಟು ಹೆಚ್ಚು ಕಮ್ಮಿ.
ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್
ಆ ಆ ಸಂದರ್ಭ ಈಗಿಲ್ಲಲ್ಲ, ಅದನ್ನು ಚರ್ಚೆ ಮಾಡೋವಂಥ ಸಂದರ್ಭ ಈಗಿಲ್ಲ. ಅದು ಮೂರು ಸಾವಿರ ಕೊಡಬೇಕು, ಹತ್ತು ಸಾವಿರ ಕೊಡಬೇಕು, ಐದು ಸಾವಿರ ಕೊಡಬೇಕು, ಅದು ಬಂದಾಗ ನೋಡೋಣ. ಅದು ಅದು ಈಗ ಈ ಪ್ರಶ್ನೆ ಇಲ್ಲ. ಇನ್ನು ಮೂರು ವರ್ಷ ನಾವು ಈ ಗ್ಯಾರಂಟಿ ಮುಂದುವರಿಸ್ತೀವಿ, ಅಷ್ಟು ಮಾತ್ರ ಹೇಳಬಲ್ಲೆ.
ಜಾತಿ ಜನ
ಜಿಲ್ಲಾ ಮಟ್ಟದ ಸಭೆ ಮಾಡ್ತಾಯಿದ್ದೀವಿ, ಶಾಸಕರು ಸಂಸದರು ಭಾಗವಹಿಸ್ತಾರೆ. ಸೊ ಏನೋ ಅವರು ಡಿಮಾಂಡ್ಸ್ ಏನಿದೆ ನೋಡೋಣ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಈಗ ಎರಡು ವರ್ಷದಲ್ಲಿ ಏನು ಮಾಡಿದ್ದೀವಿ, ಏನೇನಾಗಿದೆ, ಇನ್ನು ಮೂರು ವರ್ಷದಲ್ಲಿ ಏನಾಗಬೇಕಂತ ಚರ್ಚೆ ಮಾಡ್ತೀವಿ. ಅದರ ಅನುಗುಣವಾಗಿ ಮುಂದಿನ ಮೂರು ವರ್ಷಕ್ಕೊಂದು ರೋಡ್ ಮ್ಯಾಪ್ ತಯಾರು ಮಾಡ್ತಾರೆ. ಅಂದರೆ ಮೂರು ವರ್ಷಕ್ಕೆ ಏನು ಬೇಕು, ಈಗ ಏನೇನು ಅಚೀವ್ಮೆಂಟ್ ಮಾಡಿದ್ದೀವಿ, ಸೊ ಮತ್ತು ಅವ್ರ ಸಲಹೆ ಸೂಚನೆ ಏನು ಬರ್ತೈತೆ ಅದ್ರ ಮೇಲೆ ಮುಂದಿನ ಕಾರ್ಯಕ್ರಮ ಹಾಕ್ತೇವೆ.
ಕರ್ನಾಟಕದಲ್ಲಿ ಅತಿ
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ. ಅವ್ರ ಸಲಹೆಯನ್ನು ನಾವು
ರಾಯಚೂರು ಜಿಲ್ಲೆಯಲ್ಲಿ ರಿಂಗ್ ರೋಡಿಗೆ ಸಂಬಂಧಪಟ್ಟಂತೆ
ಸರ್, ಅದು ಕಂಪ್ಲೀಟ್ ಮಾಡಲಿ
ಮಾಡೋಣ. ಅದ್ರ ಬಗ್ಗೆ ನೀವು ಹೇಳ್ದಂಗೆ ಅದನ್ನು ಪಕ್ಷ ಚಿಂತನೆ ಮಾಡಿದೆ ಅದ್ರ ಬಗ್ಗೆ ಅವ್ರು ಹೇಳಿದ್ದನ್ನು.
ಸರ್. ಯಾಕಂದ್ರೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಸರಿಯಾದ ರೀತಿಯಾಗಿ.
ಕರೆಕ್ಟ್ ಕರೆಕ್ಟ್ ಕೆಲವು ಬೆಂಬಲ ಬೆಲೆ ಕೊಡಲಿಕ್ಕೆ ನಮಗೂ ಇದೆ, ಕೆಲವು ಅವ್ರಿಗೂ ಇದೆ. ಅವ್ರ ಸಂಬಂಧ ಮೊನ್ನೆ ಯಾವುದೋ ನೀವು ಚಿಲ್ಲಿದೇನೋ ಮಾಡ್ರೆ ಮೆಣಸಿನ್ಕಾಯಿ ಮಾಡಿದಾರೆ ನಮ್ಮ ನಮ್ಮ ಸಂಸದರು.
ಮೆಣಸಿನ್ಕಾಯಿ, ಹೌದು ಸರ್. ಎಲ್ಲ ಬೆಂಬಲ ಬೆಲೆ ಅವರೇ ಫಿಕ್ಸ್ ಮಾಡಬೇಕು ಅವರೇ ಆಯೋಗದವರು, ಕೇಂದ್ರ ಸರ್ಕಾರ.
ಫಿಕ್ಸ್ ಮಾಡೋರಿಲ್ಲ ಅವರೇ. ಯಾವುದೇ ಕಬ್ಬಿನ ರೇಟ್ ಆಗಲಿ, ಕಾಟನ್ ಆಗಲಿ, ಚಿಲ್ಲಿ ಆಗಲಿ ಮಾಡೋದು ಅವರು. ನಾವು ಅದಕ್ಕೇನು ಬೇಕಾದ್ರೆ ಸಪೋರ್ಟ್ ಮಾಡ್ಬೇಕಷ್ಟೆ.
ಅಷ್ಟೇ.
ಸರ್, ಈಗ ಸಚಿವ ಸಂಪುಟ ಇದರಲ್ಲಿ ಒಂದು ಸರ್ಜರಿ ನಡೆಯುತ್ತೆ ಅನ್ನೋಂಥದ್ದು, ಈಗ ಸಿ ಎಂ ಅವರು ಬಿ ಕೆ ಹರಿಪ್ರಸಾದ್ ಅವ್ರನ್ನ ಎರಡು.
ಆಗ್ತಾರೆ ಅಂತ ಪದೇ ಪದೇ ಹೇಳ್ತಾ ಇರುವಂಥದ್ದು ಸರ್ ಅದು ಸ್ಟೇಟ್ಮೆಂಟ್
ಹೇಳಿದ್ರೆ ಹೇಳಿ, ಅವ್ರು ಹೇಳಿದ ಅವ್ರ ಸ್ಟೇಟ್ಮೆಂಟ್ ಅದು ಅವ್ರನ್ನ ಕೇಳ್ಬೇಕು ನೀವು. ಈಗ ನಾವು ಏನು ಹೇಳಕತ್ತೀವಿ,
ಅಲ್ಲ, ಪಕ್ಷದ ಹಿರಿಯರಿದ್ದಾರೆ ಸರ್. ಈ ರೀತಿ ಶಾಸಕರು ಮೊದಲೇ ಬಾರಿ ಶಾಸಕರಾಗಿರೋರು ಈ ತರ ಪದೇ ಪದೇ ಅದು ಡಿ ಕೆ she ಬಳಗದಲ್ಲಿ ಗುರುತಿಸ್ಕೊಂಡಿದ್ರು.
ಅವ್ರು ಹೇಳ್ಯಾರ, ಅವ್ರ ವೈಯಕ್ತಿಕ ಅಭಿಪ್ರಾಯ ಹೇಳಿದಾರೆ. ಹತ್ರ ಏನು ಅವ್ರದ್ದು ಹೇಳಿದ ಇದೇನು ಹತ್ತನೇ ಸಲ ಹೇಳೋದು ಅವರು, ಟೆನ್ ಟೈಮ್ಸ್ ಹೇಳ ನನ್ನ ಹೇಳ್ತಿದ್ದಾರೆ, ಪದೇ ಪದೇ ಹೇಳ್ತಾರೆ ಇರ್ತಾರೆ. ಅವ್ರಿಗೆ ಅವ್ರ ಮ್ಯಾಗೆ ಮುಂಚೆಯಿಂದ ಹೇಳಿದಾರೆ ಅವ್ರು, ಅವ್ರು ಡಿ ಸಿ ಎಮ್ ಆಗಬೇಕು ಆಗ್ಬೇಕಂತ. ಸೊ ಅವ್ರು ಹೇಳ್ತಾನೆ ಇರ್ತಾರೆ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಸೊ ಪಕ್ಷದ ನಿರ್ಣಯ ಯಾವಾಗ ಬರೋದು ಅಂದರೆ ಅದು ಹೈಕಮಾಂಡ್ನಾಗ ಆಗ್ಬಾರ್ದು. ಈಗ ನಾನು ಹೇಳ್ಬೋದು, ಬೇರೆಯವರು ಹೇಳ ಹೇಳ್ಬೋದು, ಅದು ನಮ್ಮ ನಮ್ಮ ಅಭಿಪ್ರಾಯ ಅಷ್ಟೇ.
ಸರಿ
ಸಿದ್ದರಾಮಯ್ಯ ಅವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಸರ್, ಇನ್ನು ಮೂರು ವರ್ಷ.
ಇದ್ದೇ ಇರ್ತಾರೆ, ಈಗಂತ ಇದ್ದಾರೆ, ಈಗ ಮತ್ತು ತೆಗೆಯುವಂಥ ಸನ್ನಿವೇಶ ಎಲ್ಲಿದ್ದಾರೆ ಈಗ, ಮತ್ತು ಅವರೇ ಇರ್ತಾರಂತ ಈಗ ಭಾವನೆ ಐದು ವರ್ಷ
ಹ್ಮ್
ಸರ್, ಈಗ ರಾಯಚೂರಿನಲ್ಲಿ.
ಅದ್ರ ಸಲುವಾಗಿ ಮರು ಸಮೀಕ್ಷೆ ಮಾಡ್ತಾ ಇದ್ದೀರಂತ.
ಅದೇ ಇರ್ಬೋದು. ಹತ್ರ ಹತ್ರ ಏನು ತಪ್ಪೈತೆ ಅವ್ರದ್ದು. ಅವ್ರಿಗೆ ನಾಳೆ ಜನಕ್ಕೆ ತೊಂದರೆ ಆಗ್ಬಾರ್ದು. ಅವ್ರಿಗೂ ಭಾಳ ಜನ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಎಲ್ಲರೇ ಹೈಕಮಾಂಡಿಗೆ ಹೋಗಿ ಇಲ್ಲೇನು ವಿರೋಧ ಮಾಡ್ತಾಯಿದ್ರು, ಅವ್ರು ಡೆಲ್ಲಿಗೆ ಹೋಗಿದ್ರು. ಅವರು ಇದನ್ನು ಜಾರಿ ಮಾಡಬಾರ್ದು, ಇನ್ನೂ ಮರು ಸಮೀಕ್ಷೆ ಮಾಡಬೇಕು ಕೂಡ ಅಲ್ಲಿ ರೈಟಿಂಗ್ನಾಗ ಕೊಟ್ಟಿದ್ದಾರೆ ಎಲ್ರಿ ಡೆಲ್ಲಿಯಲ್ಲಿ. ಸೊ ಅವ್ರು ಕರೆದು ಕೇಳಿದಾಗ ಈ ನಿಮ್ಮಲ್ಲಿ ವಿರೋಧ ಇದೆ ಅದು ನಿಮ್ಮ ರಾಜ್ಯದಲ್ಲಿ ಸಮುದಾಯಗಳದು ನೋಡಿ, ಇನ್ನೊಂದು ಸಲ ಮಾಡಿದ್ರೆ ಯಾರ ಮ್ಯಾಗೂ ಡೌಟ್ ಬರೋಲ್ಲ, ಅಂದ್ರೆ ಆರೋಪ ಬರೋಲ್ಲ, ಮಾಡಿ ಅಂತ ಹೇಳಿದ್ದಾರೆ. ನೀವು ಹೇಳಿದ್ ಕರೆಕ್ಟ್. ಅದರಲ್ಲೇನು ಇಲ್ಲಿ ಏನು ದೂರು ಕೊಟ್ಟಿದ್ರು, ಇವ್ರು ಡೆಲ್ಲಿಗೂ ದೂರು ಕೊಟ್ಟಿದ್ರು.
ಓಕೆ
ನಮ್ಮ ಪಕ್ಷದವ್ರು ಇದ್ದಾರೆ, ಬೇರೆ ಪಕ್ಷದವ್ರು ಇದ್ದಾರೆ, ಹತ್ರ ಎರಡೂ ಇದಾರೆ ಮಿಕ್ಸ್, ಹತ್ರ ಏನು ಪ್ರಶ್ನೆ ಇಲ್ಲ. ಅದಕ್ಕೆ ಹೈಕಮಾಂಡು ಇದು ನಾಳೆ ವ್ಯತಿರಿಕ್ತ ಆಗಬಾರ್ದು.
ಸರ್, ಈಗ ವಿಶ್ವನಾಥ್ ಅವರು ಮೈಸೂರಿನಲ್ಲಿ ಕಟ್ಟು
ಸಂಬಂಧಪಟ್ಟ ಶಾಸಕರು ಚರ್ಚೆ ಮಾಡ್ತೀವಿ, ಅವ್ರಿಗೆ ಹೆಚ್ಚು ಐಡಿಯಾ ಇರ್ತೈತೆ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ.
ಅಲ್ಲ ಸರ್, ಇಲಾಖೆ ಡಿಸಿಷನ್ ಮಾಡ್ಬೇಕು ಸರ್. ಶಾಸಕರು ಚರ್ಚೆ ಮಾಡಿ ಸಮಸ್ಯೆ ಆಗಲ್ಲ ಸರ್.
ಶಾಸಕರದ್ದು ಏನಿಲ್ಲ ಸರ್ ಅಲ್ಲಿ, ಅವ್ರು ಶಾಸಕರು ಮಾಡಂತ ಹೇಳ್ಯಾರ ಸರ್ ಅವರು.
ಯಾಕಂದ್ರೆ ಅವ್ರು ಏನು ಹೇಳೋದು ಸರ್, ಗುತ್ತಿಗೆದಾರನೇ ಬರ್ತಾ ಇಲ್ಲ ಅಂತ ಹೇಳಿ ಸರ್.
ನೋಡೋಣ, ಅಥವಾ ಅದನ್ನೇ ಹೇಳಿದ್ರಲ್ಲ, ಈಗ ಏನು ಮೀಟಿಂಗ್ನಾಗ ಅದಕ್ಕೆ ಒಂದು ಪರಿಹಾರ ಹುಡುಕ್ಬೇಕಾಗತ್ತೆ ಅಷ್ಟೆ. ಚರ್ಚೆ ಮಾಡ್ತೀವಿ, ಚ ಅವ್ರನ್ನೂ ಕೇಳ್ತೀವಿ, ಅಧಿಕಾರಿಗಳನ್ನ ಕೇಳ್ತೀವಿ, ಏನು ಅದಕ್ಕೆ ಪ ಶಾಶ್ವತ ಪರಿಹಾರ ಅಂತ ಕೇಳ್ತೀವಿ.
ಶಾಶ್ವತ ಪರಿಹಾರ ಮಾಡ್ಬೇಕು ಸರ್ ಅದು, ಸುಮ್ಮನೆ ಟೆಂಪ್ರರಿ
Okay, thank you. ತೊಗೊಂಡು ತೊಗೊಳ್ತೀವಿ, ಯಾಕಂದ್ರೆ ಗುಂಡಿ ಮುಚ್ಚುವಂಥ ಪ್ರಿಯಾರಿಟಿ ಫಸ್ಟ್ ನಮ್ಮದು. ಈಗ ಮಳೆಗಾಲದಲ್ಲಿ ಟೆಂಪ್ರರಿ ಮಾಡ್ತೀವಿ, ಇದಾದಮೇಲೆ ನವಂಬರ್ನಿಂದ ನವಂಬರ್ ಅಕ್ಟೋಬರಿಂದ ಗುಂಡಿ ತುಂಬುವಂಥ ಕೆಲಸ ಮಾಡ್ತೀವಿ. ಅದಾದ ನಂತರ ಪರ್ಮನೆಂಟಾಗಿ ರೋಡ್ ಅಂದರೆ ಮೂರು ಕೆಟಗರಿಯಲ್ಲಿ ನಾವು ನಿರ್ವಹಣೆ ಮಾಡ್ತೀವಿ.
ಸರ್, ಗುಂಡಿ ಮುಚ್ಚೋದು ಅಂದ್ರೆ ಏನೋ ಟೆಕ್ನಿಕ್ ಟೆಕ್ನಿಕಲ್ ಹೆಂಗಿರ್ತದೆ ಸರ್?
ಹಾಂ,
ಬರೀ ಕಲ್ಲಾಕದ್ ಗುಂಡಿ ಮುಚ್ಚೋದ, ಬರೀ ಕಂಕರ್ ಹಾಕ್ತಾರೆ ಸರ್, ಏನೇನು ಹಾಕಲ್ಲ ಅದ್ರ ಮೇಲೆ.
ಅದು ಅದೇ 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 ಹೇಳ, ಈಗ
ಮೆಟ್ ಕ್ರಾಸ್
ಇಡೀ ರಾಯಚೂರು
ಮಳೆಗ
ವೆಟ್ ಏನೋ ಏನೋ ವೆಟ್ ಅಂತಾರೆ
ತುಂಬ ಎಲ್ಲಾದ್ರೂ ಅದೇ ಕಾಣ್ತೀವಿ ನಾವು.
ವೆಟ್
ಈಗ ಮಳೆ
ಅದಕ್ಕೆ,
ವೆಟ್ ವೆಟ್ ಮಿಕ್ಸ್ ಹಾಕ್ಬಿಡ್ತಾರೆ ಸರ್.
ವೆಟ್ ಮಿಕ್ಸ್ ಹಾಕಲ್ಲ, ವೆಟ್ ಮಿಕ್ಸ್
ವೆಟ್ ಮಿಕ್ಸ್ ಹಾಕ್ತಾರೆ ಸರ್ ಅದಕ್ಕೆ.
ವೆಟ್ ಮಿಕ್ಸ್ ಆಗಲ್ಲ ಅದು
ಹಾಕಲ್ಲ. ಇಲ್ಲೇ
ಈಗ ಮಳೆ
ರಾತ್ರಿ ರಾತ್ರಿ ಹಾಕ್ತಾರೆ, ಬೆಳಗ್ಗೆ ಮಳೆ ಬಂತಂದ್ರೆ ಹೋಗ್ಬಿಡ್ತದೆ ಅದು.
ಹಾಕ್ಯಾರ ಸರ್, ಇಲ್ಲೇ ಹಾಕ್ಯಾರ ನೋಡ್ರಿ ಮೇನ್ ರೋಡ್. ಅಲ್ಲ, ವೆಟ್ ಮಿಕ್ಸ್ ಹಾಕಲ್ಲ, ಇಲ್ಲೇ ಹಾಕ್ಯಾರ ಬರೇ ಕಂಕರ್.
ಅದು ಹೇಳೋದಿಲ್ಲ, ಅದು ಅದು ಮಳೆಗಾಲದಲ್ಲಿ ಒಂದು ನಿಮಿಷ, ಅದು ಅದನ್ನೇ ನಾನು ಹೇಳೋದು. ಮಳೆಗಾಲದಲ್ಲಿ ಮೂರು ಕೆಟಗರಿ. ಮೊದಲನೇ ಮಳೆಗಾಲದಲ್ಲಿ ಈಗ ಮಳೆ ಬಂತಂದ್ರೆ ಅಲ್ಲಿ ಏನೂ ನಾವು ಟಾರ್ ಹಾಕ್ಲಿಕ್ಕಾಗೋಲ್ಲ, ಏನೂ ಮಾಡಲಿ. ನೀವು ಹೇಳ್ದಂಗೆ ಟೆಂಪ್ರರಿ ಮಾಡ್ತಾರೆ ಅದನ್ನೇ, ಕಲ್ಲು ಮುಚ್ಚಿ ಅಥವಾ ಮಣ್ಣು ಹಾಕಿ ಟೆಂಪ್ರರಿ. ಸೊ ನಮ್ಗೆ ಯಾವಾಗ ಮಳೆ ನಿಲ್ತೈತೆ ಆವಾಗ ನಾವು ಗುಂಡಿ ತುಂಬುವಂಥ ಕೆಲಸ ಪ್ರಾರಂಭ ಮಾಡ್ತೀವಿ.
ಬಟ್ ಮಳೆಗಾಲ ಬರ್ತದೆ ಅಂತ ಗೊತ್ತಾದ್ಮೇಲೆ ಗುಂಡಿ ಮೊದಲೇ ಮುಚ್ಚಬೇಕಲ್ಲ ಸರ್. ಮಳೆ ಬಂದಕ್ಕೆ ಗುಂಡಿ ಮುಚ್ಚೋದು ಏನಂತ ಅರ್ಥ
ಹಾಂ,
ಬೇಸಿಗೆಯಲ್ಲೇ ಮಾಡ್ಬೇಕು
ಆಗಿಲ್ಲ.
ಅಡ್ವಾನ್ಸ್ ಆಗಿ.
ಅದು ಕೆಲಸ.
ಒಂದ್ ತಿಂಗಳ ಮೊದಲು ಗುಂಡಿ ಮುಚ್ಚಕ್ಕೆ ಒಂದು ಎಸ್ಟಿಮೇಟ್ ಏನು ಹಾಕ್ಬೇಕು.
ಬೇಸಿಗೆಯಲ್ಲೇ ಅದು ಗೊತ್ತಿರ್ತದೆ ಗುಂಡಿ ಗುಂಡಿ ಇರೋದು ಆಟೋಮೆಟಿಕ್, ಅವಾಗ ಮಾಡಲ್ಲ ಸರ್ ಅದನ್ನು.
ನೋಡಿ, ಅದು ಮಾಡ್ತಿರ್ತಾರೆ, ಅದು ಕೀಳ್ತಾನೆ ಇರ್ತೈತೆ, ಮಾಡ್ತಾನೆ ಇರ್ತೀವಿ, ಅದು ಪ್ರೊಸೆಸ್ ಕಂಟಿನ್ಯೂ ಇರ್ತೈತೆ. ಈಗ ಹೇಳ ಹಾಂ
ಮಾಡೇ ಇಲ್ಲ ಸರ್ ರಾಯಚೂರಲ್ಲಿ.
ಅಲ್ಲ ಸರ್, ಈಗ ಏನಾದ್ರು ಮೊದಲಂದ್ರೆ ನಿಮ್ಮಲ್ಲಿ ಗ್ಯಾಂಗ್ ಮ್ಯಾನ್ಗಳು ಇರ್ತದೆ.
ಮಾಡ್ತಾ ಇಲ್ಲ. ಇನ್ನೂ ಭಾಳಷ್ಟು ಹಳೇದ ಪೆಂಡಿಂಗ್ ಇದೆ ನಮ್ಮ ರಾಜ್ಯದಲ್ಲಿ. ಸುಮಾರು ಹತ್ತು ವರ್ಷಗಳಿಂದ ಹಳೆ ಪ್ರಾಜೆಕ್ಟ್ ನಡೀತಾ ಇದ್ದಾರೆ.
ಎಷ್ಟಿದೆ ಸರ್ ಆ ರೀತಿ?
ಸುಮಾರು ಇನ್ನೂ ಒಂದು ಇಪ್ಪತ್ತಕ್ಕಿಂತ ಹೆಚ್ಚಿಗೆ ನಡೀತಾ ಇದ್ದಾರೆ. ಅಂದರೆ ಒಟ್ಟು ಒಟ್ಟಾಗಿ ಐವತ್ತು, ಐವತ್ತರಲ್ಲಿ ಒಂದು ಮೂವತ್ತಕ್ಕಿಂತ ಹೆಚ್ಚಿಗೆ ಅಂದರೆ ಯಾವುದೇ ಸಮಸ್ಯೆ ಇಲ್ಲದೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅಂದರೆ ರಸ್ತೆಯಲ್ಲಿ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಇನ್ನೂ ಇಪ್ಪತ್ತರಲ್ಲಿ ತೊಂದರೆ ಇದೆ, ಅದು ಲ್ಯಾಂಡ್ ಅಕ್ವಿಷನ್ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಅಥವಾ ಬೇರೆ ವಿಷಯಗಳಿಂದ ಇನ್ನೂ ಇಪ್ಪತ್ತು ಇದೆ. ಸೊ ಅದನ್ನ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡ್ ಓವರ್ ಮಾಡಿದ್ರೆ ಅವ್ರ ಜವಾಬ್ದಾರಿ ನೆಕ್ಸ್ಟು. ಈಗಾಗಲೇ ಮೂವತ್ತು ಕ್ಲಿಯರ್ ಮಾಡಿದ್ದೀವಿ ಹೆಚ್ಚು ಕಮ್ಮಿ, ಇನ್ನು ಇಪ್ ಒಂದು ಇಪ್ಪತ್ತು ಬಾಕಿ ಇದೆ. ಅದು ಡಿಸೆಂಬರ್ ಒಳಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಈ ರಾಯಚೂರು ಡಿಸ್ಟ್ರಿಕ್ಟ್ ಸಂಬಂಧಪಟ್ಟಂತೆ ಬೆಳಗಾವಿನಿಂದ ಹೈದರಾಬಾದಿಗೆ.